ಡಿಸೆಂಬರ್ ಇಪ್ಪತ್ತೆರಡು ರಂದು ಬಂಜೆತನ ಫಲವತ್ತತೆ ಉಚಿತ ಸಮಾಲೋಚನಾ ಶಿಬಿರ -ಬಿ ವಿ ವಿಜಯ್. ಫಲವತ್ತತೆ ಸಮಾಲೋಚನಾ ಶಿಬಿರದಲ್ಲಿ ಕೌಂಟ್ ನೈನ ಫಲವತ್ತತೆ ತಜ್ಞರಾದ ಡಾಕ್ಟರ್ ಪ್ರಿಯಾಂಕಾ ಮೋಹನ್ ಅವರು ಶಿಬಿರದಲ್ಲಿ ಭಾಗವಹಿಸುವ ಬಂಜೆತನ ನಿರ್ವಹಣೆಯ ಬಗ್ಗೆ ಉಚಿತ ಶಿಬಿರ ಮತ್ತು ತಪಾಸಣೆ ನಡೆಸಿ ಸಮಾಲೋಚನೆ ಬಗ್ಗೆ ಮಾಹಿತಿ ನೀಡುವವರು. ಈ ಹಿಂದೆ ನಲವತ್ತಾರು ಮಂದಿ ಶಿಬಿರದಲ್ಲಿ ಭಾಗವಹಿಸಿ ಶಿಬಿರದ ಸದುಪಯೋಗ ಪಡೆದುಕೊಂಡಿದ್ದರು. ಎರಡನೇ ಬಾರಿಗೆ ಈ ಕಾರ್ಯಕ್ರಮ ನಡೆಸುತ್ತಿದ್ದೇವೆ. ಇದರ ಬಗ್ಗೆ ಹಳ್ಳಿ ಹಳ್ಳಿಗಳಲ್ಲಿ ಪ್ರಚಾರ ಮಾಡಿ ಮತ್ತು ಅಂಗನವಾಡಿ ಕೇಂದ್ರದಲ್ಲಿಯೂ ಮತ್ತು ಆಸ್ಪತ್ರೆಗಳಿಗೂ ಫಲವತ್ತತೆ ಸಮಾಲೋಚನಾ ಶಿಬಿರದ ಬಗ್ಗೆ ಮಾಹಿತಿ ನೀಡಲಾಗಿದೆ. ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಮನವಿ ಮಾಡಿದರು. ಸಂಜಯ್ ಮಾತನಾಡಿ, ಇಲ್ಲಿ ತಪಾಸಣೆ ನಡೆಸಿದ ನಂತರ ಮುಂದಿನ ಸಮಾಲೋಚನೆಗೆ ಬೆಂಗಳೂರಿನ ನಮ್ಮ ಆಸ್ಪತ್ರೆಯಲ್ಲಿ ಸಮಾಲೋಚನೆ ನಡೆಸಿ ಚಿಕಿತ್ಸೆ ಕೊಡಿಸಲಾಗುವುದು ಎಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ವಿಜಯ್, ಸಂಜಯ್, ನಟರಾಜ್ ಸೇರಿದಂತೆ ಇತರರು ಹಾಜರಿದ್ದರು.
ನಟರಾಜ್ ಅಂತ ಹೇಳಿ ನಮ್ಮ ಖಜಾಂಚಿಯವರು ಮತ್ತು ಔಟ್ಲೈನ್ ಹಾಸ್ಪಿಟ್ಲು ಫೆಸಿಲಿಟಿ ಬೆಂಗಳೂರಿಂದ ಇವರು ಬಂದಿದ್ದಾರೆ. ನಾವು ಇದೇ ಭಾನುವಾರ
ಇವ್ರ ಹೆಸರೇನು ಸರ್?
Sanjay,
ಹೆಸರುಗಳು ಹೇಳಿ ಸರ್.
ಸಂಜಯ್ ಸಂಜಯ್
ಜೋರಾಗಿ ಹೇಳಿ ಹೆಸರು.
ಸಂಜಯ್ ಸಂಜಯ್ ಸಂಜಯ್
ಹಾಂ, ಸಂಜಯ್. ಯಾವ ಆಸ್ಪತ್ರೆ?
Cloud nine hospital,
ಹಾಂ.
Cloud nine Bengaluru Sarjapura road.
Cloud nine hospital, Bengaluru
ನಾವು ನಮ್ಮ ಕ್ಲಬ್ನ ವತಿಯಿಂದ ಹಲವಾರು ಕಾರ್ಯಕ್ರಮಗಳು ನಾವು ಮಾಡ್ಕೊಂಬರ್ತಾ ಇದ್ದೀವಿ. ಈ ಫಲವಾಗಿ ನಾವು ಎರಡು ಸಾವಿರದ ಇಪ್ಪತ್ತೆರಡನೇ ಸಾಲಿನಲ್ಲಿ ಇದೊಂದು ಕಾರ್ಯಕ್ರಮ ಮಾಡಿದ್ದು, ಮತ್ತು ಈ ಸಾಲಲ್ಲೂ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಏನಂತಂದರೆ ಉಚಿತ ಫಲವತ್ತತೆ ಸಮಾಲೋಚನೆ ಶಿಬಿರ ಅಂತ ಹೇಳಿ. ಅಂದರೆ ಯಾರಿಗೆ ಮಂಜ ಬಂಜೆತನ ಕಾಡ್ತಾ ಇರುತ್ತೆ, ಯಾರಿಗೆ ಮಕ್ಕಳು ಇಲ್ಲ, ಇಂಥವ್ರಿಗೆ ಬೆಂಗಳೂರಿನ ಖ್ಯಾತ ಡಾಕ್ಟರ್ ಆದಂಥ ಪ್ರಿಯಾಂಕಾ ಮೋಹನ್ ಅವರು ಬಂದು ಅವ್ರ ತಂಡದೊಂದಿಗೆ ಬಂದು ಇಲ್ಲಿ ಕೆಲವೊಂದು ಟ್ರಯಲ್ನ ಕಂಡಕ್ಟ್ ಮಾಡಿ ಇಲ್ಲಿ ಪೇಷಂಟ್ಗಳಿಗೆ ಅವರಿಗೆ ಸಲಹೆ ಸೂಚನೆಗಳು ಮುಂದೆ ಏನು ಮಾರ್ಗದರ್ಶನ ಮಾಡಬೇಕು ಅಂತ ಹೇಳಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅದು ಇದೇ ಭಾನುವಾರ ಇಪ್ಪತ್ತೆರಡನೇ ತಾರೀಕು ಗಣಪತಿ ಪೆಂಡಾಲ್ನಲ್ಲಿ ಕಾರ್ಯ ಕೆಲಸ ಕಾರ್ಯಕ್ರಮ ಇದೆ. ಇದು ಇದು ನಾವು ಇವತ್ತು ಪತ್ರಿಕೆಯ ಮುಂದೆ ಬಂದಿರೋ ಉದ್ದೇಶ ಏನಂತಂದರೆ, ಈ ಇದು ಪ್ರಚಾರ ಆಗಿ ಹೆಚ್ಚಿಗೆ ಜನ ಬಂದು ಇದ್ರ ಭಾಗವಹಿಸಬೇಕು, ಇದ್ರ ಉಪಯೋಗನ ಪಡ್ಕೋಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿದೆ. ಹಾಗಾಗಿ ಇವತ್ತು ನಾವು ನಮ್ಮನ್ನು ಕೋರ್ಕೊ ಕೋರ್ಕೊಂಡು ಇದನ್ನು ನಾವು ಪತ್ರಿಕೆ ಮುಂದೆ ಬಂದಿದ್ದೀವಿ. ಇದು ಜನಸಾಮಾನ್ಯರು ಎಲ್ಲರಿಗೂ ತಲುಪಬೇಕು, ಹೆಚ್ಚಿಗೆ ಜನ ಬಂದು ಇದರ ಸದುಪಯೋಗ ಪಡ್ಕೋಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿದೆ.
ಹಾಸ್ಪಿಟಲಲ್ಲಿ ಮಾರ್ಕೆಟಿಂಗ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಆ, ನಾನು ವಿಜಯ್ ಸರ್ನ ಕೇಳ್ಕೊಂಡೆ, ಸರ್ ನಿಮ್ಮ ಕಡೆಯಿಂದ ನಾನು ಚನ್ನರಾಯಪಟ್ಟಣದಲ್ಲಿ ಒಂದು ಬಂಜೇತನ ಶಿಬಿರವನ್ನು ಆಯೋಜಿಸಬೇಕದಕ್ಕೆ ರೋಟರಿ ವತಿಯಿಂದ ಇವರು ತುಂಬ ಹೃದಯದ ಎಲ್ಲ ರೋಟರಿ ಮೆಂಬರ್ಸ್ ನನಗೆ ಇಲ್ಲಿ ಒಂದು ಸ್ವಾಗತ ಕೋರಿದ್ದಾರೆ. ಅದರಿಂದ ನಮ್ಮ ಡಾಕ್ಟರ್ ಹೆಸರಾದ ಡಾಕ್ಟರ್ ಪ್ರಿಯಾಂಕಾ ಮೋಹನ್ ಅವರು ಭಾನುವಾರ ಬರ್ತಾ ಇದ್ದಾರೆ. ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಎರಡು ಗಂಟೆ ಗಂಟ ಆ, ಈ ಶಿಬಿರ ನಡೆಯುತ್ತೆ. ಶಿಬಿರದಲ್ಲಿ ಉಚಿತ ವೈದ್ಯಕೀಯ ಸಲಹೆ, ತಪಾಸಣೆ ಹಾಗೂ ಉಚಿತ ವೀರ್ಯ ವಿಶ್ಲೇಷಣೆಯನ್ನು ನಾವು ನಡೆಸ್ಕೊಡ್ತಾ ಇದ್ದೀವಿ. ಸೊ ನಿಮ್ಮ ಮುಖಾಂತರ ಕೇಳ್ಕೊಳ್ಳೋದೇನಂತ ಹೇಳಿದ್ರೆ, ಈ ಸಾರ್ವಜನಿಕರು ಬಂದು ಇದನ್ನ ಆ, ಸದುಪಯೋಗ ಪಡಿಸ್ಕೋಬೇಕಾಗಿ ಮುಖಾಂತರ ಕೇಳ್ಕೊಳ್ತೀನಿ ಸರ್.